ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಯಾವುದೇ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇಲ್ಲ. ಕೆಲವೊಂದಷ್ಟು ಬ್ಲೌಸ್ ಡಿಸೈನ್ ಇದ್ವು, ಹಾಗಾಗಿ ಡಿಸೈನ್ ಯಾವ ಥರ ಇದೆ ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡೋಣ ಅಂತಿದ್ದೀನಿ. One weekಅಲ್ಲಿ ಸ್ಟಿಚ್ ಮಾಡಿರೋ ಬ್ಲೌಸು ಎಂಬ್ರಾಯ್ಡ್ರಿ ಡಿಸೈನು ಇದೆ, ಮತ್ತು ಲೈನಿಂಗ್ ಅಟ್ಯಾಚ್ ಮಾಡಿರೋ ಡಿಸೈನು ಇದೆ. ಅಷ್ಟೊಂದು ತುಂಬ ಗ್ರ್ಯಾಂಡಾಗಿರೋ ಡಿಸೈನ್ ಏನಿಲ್ಲ, ತುಂಬ ಸಿಂಪಲ್ಲಾಗಿಯೂ ಇಲ್ಲ, ಸ್ವಲ್ಪ ಮೀಡಿಯಮಲ್ಲಿದ್ದಾವೆ. ಆ ಥರ ಬ್ಲೌಸ್ ಡಿಸೈನ್ಸನ್ನು ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಅಕ್ಕ ಈ ಬ್ಲೌಸ್ ಟೋಟಲ್ ಇವತ್ತೇನು ತೋರಿಸ್ತಾ ಇದ್ದೀನಲ್ಲ, ಇವಷ್ಟು ಬ್ಲೌಸನ್ನು ಒನ್ ವೀಕಲ್ಲಿ ಸ್ಟಿಚ್ ಮಾಡಿದ್ದಾರೆ. ಹಾಗಾಗಿ ಒಂದು ವೀಡಿಯೋನಾದರೂ ಮಾಡೋಣ ಅಂತೇಳಿ ಇವತ್ತು ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ, ತಡ ಮಾಡೋದು ಬೇಡ, ವೀಡಿಯೋನ ಶುರು ಮಾಡೋಣ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಫಸ್ಟು ಎಂಬ್ರಾಯ್ಡ್ರಿ ಬ್ಲೌಸು ಎರಡು ಮಾತ್ರ ಇದ್ದಾವೆ. ಅಂದರೆ ಆಲ್ರೆಡಿ ಎಂಬ್ರಾಯ್ಡ್ರಿ ಹಾಕಿ ಹಾಕಿದ್ದಾಗಿದೆ, ಬಟ್ ಇನ್ನೂ ಸ್ಟಿಚ್ ಮಾಡಿಲ್ಲ. ಇವತ್ತು ಸ್ಟಿಚ್ ಮಾಡಿರೋ ಬ್ಲೌಸ್ ಮಾತ್ರ ತೋರಿಸ್ತಾ ಇದ್ದೀನಿ. ಇವೆರಡು ಇವೆರಡು ಬ್ಲೌಸು ಒಂದೇ ಕಸ್ಟಮರ್ದು. ಅವ್ರು ಇವತ್ತು ತೊಗೊಂಡು ಹೋಗ್ತೀನಿ ಅಂತ ಹೇಳಿದರು. ಹಾಗಾಗಿ ವಿಡಿಯೋ ಮಾಡಿಕೊಂಡ್ರೆ ಕಸ್ಟಮರ್ಸ್ಗೆ ತೋರಿಸೋದಕ್ಕೂ ಅನುಕೂಲ ಆಗುತ್ತೆ ಅಂತೇಳಿ ವಿಡಿಯೋನ ಮಾಡ್ತಾ ಇದ್ದೀನಿ. ಹುಕ್ಸ್ ಎಲ್ಲ ಇನ್ನೂ ಹಾಕಿಲ್ಲ, ಹಾಕಬೇಕು. ಆದರೆ ಸ್ಟೋನ್ ಎಲ್ಲ ಆಲ್ರೆಡಿ ಹಚ್ಚಿ ಮುಗಿಸಿದ್ದೀನಿ. ನೋಡಿ, ಡಿಸೈನ್ ಈ ಥರ ಬಂದಿದೆ. ಕಸ್ಟಮರು ಯಾವುದು ಸೆಲೆಕ್ಟ್ ಮಾಡೋಗಿದ್ರು ಅದನ್ನೇ ನಾನು ಹಾಕಿದ್ದೀನಿ. ಅವರು ಕಸ್ಟಮರು ಆಲ್ರೆಡಿ ಈ ಡಿಸೈನನ್ನು ಇಲ್ಲೇ ನಮ್ಮೂರ ನಮ್ಮೂರ ಬಾಜುನೇ ಒಂದು ಹಳ್ಳಿ ಕಸ್ಟಮರ್ ಹಾಕಿಸ್ಕೊಂಡು ಹೋಗಿದ್ರು. ಅವ್ರ ಮನೆ ಬಾಜುದವರೇ ಇವರು. ಆ ಡಿಸೈನ್ ತುಂಬಾ ಚೆನ್ನಾಗಾಗಿದೆ ಮತ್ತು ಬ್ಲೌಸನ್ನು ಫಿಟ್ಟಿಂಗ್ ತುಂಬಾ ಚೆನ್ನಾಗಿ ಕೂತಿದೆ ಅಂತೇಳಿ ಅವರು ನಮ್ಮ ಕಡೆ ಬಂದು ಹಾಕಿರೋದು. ಈ ಬ್ಲೌಸ್ ಹಾಕಿರೋದು ಫಸ್ಟ್ನೇ ಸರಿ ನಮ್ಮ ಕಡೆ ಆ ಕಸ್ಟಮರು, ಬೇರೆ ಕಡೆ ಹಾಕ್ತಿದ್ರಂತೆ. ಬಟ್ ಎಂಬ್ರಾಯ್ಡ್ರಿ ಡಿಸೈನನ್ನು ನೋಡಿಬಿಟ್ಟು ಚೆನ್ನಾಗಾಗಿತ್ತು ಅಂತೇಳಿ ಫಸ್ಟ್ ಹಾಕ್ಕೊಟ್ಟಿದ್ವಲ್ವ, ಅವ್ರ ಬ್ಲೌಸನ್ನು ನೋಡಿ ಇವ್ರು ಹಾಕ್ಕೊಟ್ಟು ಹೋಗಿರೋದು. ನೋಡಿ, ಡಿಸೈನ್ ಸ್ಲೀವ್ಸ್ಗೆ ಈ ಥರ ಬಂದಿದೆ. ಈ ಡಿಸೈನು ತುಂಬಾ ಸಿಂಪಲ್ ಆಗಿದ್ರೂ ವೇರ್ ಮಾಡಿದಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಸ್ಲೀವ್ಗೆ ಈ ಥರ ಲೇಸನ್ನು ಅಟ್ಯಾಚ್ ಮಾಡಿರೋದು. ನಾನು ಇದನ್ನು ಆನ್ಲೈನಲ್ಲಿ ತರಿಸಿದ್ದೆ, ಆನ್ಲೈನ್ ಆನ್ಲೈನಲ್ಲಿ ಬೈ ಮಾಡಿರೋದು ಇದು. ಒಂದು ಲಾಗ್ ಮಾಡಿ ಹಾಕಿದ್ದೆ ನಿಮಗೆ, ಸ್ಲೀವ್ಸ್ಗೆ ಯಾವ ಥರ ಲೇಸನ್ನು ನಮ್ಮ ಅಕ್ಕ ತರಿಸ್ತಾರೆ ಅಂತೇಳಿ ಒಂದು ಲಾಗಲ್ಲಿ ತೋರಿಸಿದ್ದೆ. ಟೋಟಲಾಗಿ ಮೂರೇನೋ ನಾಲ್ಕು ಥರ ಲೇಸನ್ನು ತರಿಸಿದ್ರು. ಡಿಸೈನ್ ಮಾತ್ರ ಈ ಥರದ್ದೇ, ಬಟ್ ಸ್ವಲ್ಪ ಕಲರೆಲ್ಲ ಚೇಂಜ್ ಇರುತ್ತೆ. ನೋಡಿ, ಸ್ಲೀವ್ ಈ ಥರ ಬಂದಿದೆ. ಬ್ಯಾಕ್ ನೋಡಿ ಡಿಸೈನ್ ಈ ಥರ, ಮತ್ತು ಫ್ರಂಟಲ್ಲಿ ಈ ಡಿಸೈನು ತುಂಬಾ ಸಿಂಪಲ್ ಆಗಿದ್ರೂ ವೇರ್ ಮಾಡಿದಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಈ ಬ್ಲೌಸು. ಈ ಎರಡು ಬ್ಲೌಸು ಒಬ್ಬರದೇ ಕಸ್ಟಮರ್ದು. ನೋಡಿ, ಬ್ಯಾಕಲ್ಲಿ ಈ ಥರ ಡಿಸೈನು. ಇನ್ನು ಉಕ್ಸು ಮತ್ತು ಕೆಳಗಡೆ ಲಟ್ಕನ್ನೆಲ್ಲ ಹಾಕಬೇಕು, ಇನ್ನು ಇವಾಗ ಹಾಕಬೇಕು. ಇವಾಗ ಒಂದು ವೀಡಿಯೋ ಮಾಡಿಕೊಂಡು ನೆಕ್ಸ್ಟು ಹಾಕಿದ್ರಾಯ್ತು ಅಂತೇಳಿ ಬಿಟ್ಟಿದ್ದೀನಿ. ನೋಡಿ, ಸ್ಲೀವ್ಸ್ ಈ ಥರ ಬಂದಿದೆ, ತುಂಬಾ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ನು ತುಂಬಾ ಚೆನ್ನಾಗಿದೆ. ಈ ಸ್ಯಾರಿದು, ಈ ಬ್ಲೌಸಿನ ಸ್ಯಾರಿ ಸ್ವಲ್ಪ ಕಲರ್ ಅಷ್ಟೊಂದು ಹೈಲೈಟ್ ಆಗಿಲ್ಲ, ಸ್ವಲ್ಪ ಡಲ್ ಆಗಿನೇ ಇತ್ತು. ಹಾಗಾಗಿ ಈ ಥರ ಥ್ರೆಡ್ಡನ್ನು ಮ್ಯಾಚ್ ಮಾಡಾಕಿರೋದು. ಬಟ್ ಈ ಈ ಬ್ಲೌಸಿಂದು ಪಿಂಕ್ ಬ್ಲೌಸು ಮತ್ತು ಗ್ರೀನ್ ಕಲರ್ ಸ್ಯಾರಿ ಇದೆ. ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಾಗಿದೆ. ಹಾಗಾಗಿ ಈ ಡಿಸೈನು ತುಂಬ ಹೈಲೈಟಾಗಿ ಕಾಣಿಸ್ತಾ ಇದೆ, ನೋಡ್ತಿರ್ಬೋದು. ನಾವು ಇದು ಇವ್ರದ್ದು ಒಂದೇ ಕಸ್ಟಮರ್ ಅಂತ ಹೇಳಿದ್ನಲ್ವ, ಈ ಈ ಲೇಸನ್ನು ಚೇಂಜ್ ಮಾಡೋಣ ಅಂತಿದ್ವಿ. ಬಟ್ ಅವ್ರು ಎರಡು ಬ್ಲೌಸ್ಗೂ ಇದೇ ಲೇಸ್ ಬೇಕಂತ ಹೇಳಿದರು. ಹಾಗಾಗಿ ಮತ್ತೆ ಈ ಬ್ಲೌಸಿಗೂ ಇದೇ ಥರ ಲೇಸನ್ನು ಅಟ್ಯಾಚ್ ಮಾಡಿರೋದು ಫ್ರಂಟಲ್ಲಿ. ನೋಡಿ, ಸ್ಲೀವ್ ಡಿಸೈನ್ ಈ ಥರ ಬಂದಿದೆ. ಈ ಈ ವೀಕಲ್ಲಿ ಸ್ಟಿಚ್ ಮಾಡಿರೋದು ಇವೆರಡು ಬ್ಲೌಸ್ ಮಾತ್ರ ಎಂಬ್ರಾಯ್ಡ್ರಿದು. ಆಲ್ರೆಡಿ ಎಂಬ್ರಾಯ್ಡ್ರಿ ಹಾಕಿದ್ದಿದೆ ಬ್ಲೌಸು, ಒಂದು ಐದರಿಂದ ಆರು ಬ್ಲೌಸ್ ಇದೆ. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಇನ್ನೂ ಅದನ್ನು ಸ್ಟಿಚ್ ಮಾಡಿಲ್ಲ. ಸ್ಟಿಚ್ ಮಾಡಿರೋದು ಇವೆರಡು ಬ್ಲೌಸ್ ಮಾತ್ರ. ಇನ್ನೂ ಡಿಸೈನು ಮತ್ತು ಸಿಂಪಲ್ಲಾಗಿ ಲೇಸೆಲ್ಲ ಅಟ್ಯಾಚ್ ಮಾಡಿರೋದಿದೆ, ಅದನ್ನು ತೋರಿಸ್ತೀನಿ ಬನ್ನಿ. ನೋಡಿ, ನೆಕ್ಸ್ಟ್ ಬಂದು ಈ ಥರ ಬ್ಲೌಸು. ಇನ್ನೂ ಹುಕ್ಸ್ ಎಲ್ಲ ಏನೂ ಮಾಡಿಲ್ಲ, ಮಾಡಬೇಕು ಇವಾಗ. ನೋಡಿ, ಈ ಥರ ಬಫ್ ಸ್ಲೀವ್ ಇಟ್ಟಿದ್ದಾರೆ. ಈ ಬ್ಲೌಸಿಗೆ ರೇಟು ಒನ್ ಏಯ್ಟಿ ತೊಗೊಂಡಿದ್ದಾರೆ. ವಿತ್ ಲೈನಿಂಗು, ಲೈನಿಂಗನ್ನು ನಮ್ಮದೇ ಹಾಕಿ ಒನ್ ಏಯ್ಟಿ ತೊಗೊಂಡಿದ್ದಾರೆ. ನೆಕ್ಸ್ಟು ಈ ಬ್ಲೌಸು ನೋಡಿ, ಸ್ಲೀವ್ನು ಸೇಮ್ ಬಫ್ ಇಟ್ಟಿದ್ದಾರೆ. ಮುಂದ್ಗಡೆ ಈ ಥರ ಒಂದು ಸಿಂಪಲಾಗಿ ಲೇಸನ್ನು ಅಟ್ಯಾಚ್ ಮಾಡಿದ್ದಾರೆ. ನೋಡಿ, ಈ ಥರ ಬಂದಿದೆ. ಆಲ್ಮೋಸ್ಟ್ ಈ ವೀಕೆಲ್ಲೇನು ಜಾಸ್ತಿ ಗ್ರ್ಯಾಂಡ್ ಆಗಿರೋದೇನು ಮಾಡಿಲ್ಲ, ಜಸ್ಟ್ ಸಿಂಪಲ್ ಸಿಂಪಲ್ ಬ್ಲೌಸ್ ಮಾತ್ರ ಸ್ಟಿಚ್ ಮಾಡಿದ್ದಾರೆ. ನೆಕ್ಸ್ಟು ನೋಡಿ ಈ ಬ್ಲೌಸು, ಇದು ಇನ್ನೂ ಹುಕ್ಸ್ ಎಲ್ಲ ಹಾಕಬೇಕು, ಹಂಗಾದ್ರೇ ನೀಟಾಗಿ ಫಿನಿಶಿಂಗ್ ಎಲ್ಲ ಕಾಣಿಸುತ್ತೆ ನೀಟಾಗಿ. ಬಟ್ ಇನ್ನೂ ಹಾಕಿಲ್ಲ, ಅರ್ಜೆಂಟಲ್ಲಿ ಹಾಕಿ ಕೊಡ್ ಕೊಡಬೇಕಾದ್ರೆ ವೀಡಿಯೋ ಮಾಡ್ಕೊಳ್ಳೋದು ಮರ್ತು ಬಿಡ್ತೀವಿ. ಹಾಗಾಗಿ ಮಾಡಿಟ್ರಾಯ್ತು ವೀಡಿಯೋನ ಅಂತೇಳಿ ಮಾಡ್ತಾಯಿದ್ದೀನಿ. ಇವಾಗ ಬರ್ತಾರೆ ಈ ಕಸ್ಟಮರ್ ಇಸ್ಕೊಂಡು ಹೋಗೋದಕ್ಕೆ. ಹಾಗಾಗಿ ನೋಡಿ, ಬ್ಯಾಕಲ್ಲಿ ಈ ಥರ ಡಿಸೈನು, ಫ್ರಂಟಲ್ಲಿ ಬೋಟ್ ನೆಕ್ಕು ಈ ಥರ. ಈ ಬ್ಲೌಸಿಗೂ ಒನ್ ಏಯ್ಟಿ ಚಾರ್ಜ್ ಮಾಡಿದ್ದಾರೆ ನಮ್ಮಕ್ಕ. ನೆಕ್ಸ್ಟ್ ನೋಡಿ ಈ ಬ್ಲೌಸು. ಈ ಬ್ಲೌಸು ಏನು ಡಿಸೈನ್ ಏನಿಲ್ಲ, ಬೋಟ್ ನೆಕ್ಕಲ್ಲಿ ಸ್ಟಿಚ್ ಮಾಡಿರೋದು. ಇದು ಬ್ಯಾಕಲ್ಲಿ ಗಡಿಗೆ ಶೇಪ್ ತೆಗೆದು ಫಿಟ್ಟಿಂಗ್ ಎಲ್ಲ ನೀಟಾಗಿ ಮಾಡಿದ್ದಾರೆ. ಇದು ಈ ಈ ಬ್ಲೌಸ್ ರೇಟ್ ಬಂದುಬಿಟ್ಟು ಒನ್ ಫಿಫ್ಟಿ ತೊಗೋತಾರೆ.
ನೆಕ್ಸ್ಟ್ ನೋಡಿ ಈ ಬ್ಲೌಸು, ಇದು ಏನು ಜಾಸ್ತಿ ಗ್ರ್ಯಾಂಡ್ ಆಗಿಲ್ಲ, ಜಸ್ಟ್ ಲೇಸಲ್ಲಿ ಮಾತ್ರ ನೀಟಾಗಿ ಡಿಸೈನ್ ಮಾಡಿದ್ದಾರೆ. ಈ ಬ್ಲೌಸಿಗೆ ಟೂ ಹಂಡ್ರೆಡ್ ತೊಗೊಂಡಿದ್ದಾರೆ. ಯಾಕಂದರೆ lace fifteen rupees one metre, ಎರಡು ಮೀಟ್ರ್ ಹೋಗೈತಿ, ಹಂಗಾಗಿ ತರ್ಟಿ ರುಪೀಸು ಮತ್ತು ಟೆನ್ ರುಪೀಸು ಕಸಿ ಲೇಸು, ಮತ್ತು ಇದಕ್ಕೇ ಫಿಫ್ಟೀನ್ ರುಪೀಸ್ ಆಗಿಬಿಡುತ್ತೆ. ಹಂಗಾಗಿ ಟೂ ಹಂಡ್ರೆಡ್ ತೊಗೊಂಡ್ರೆ ಒನ್ ಫಿಫ್ಟಿ ಉಳಿಯುತ್ತೆ. ನೋಡಿ ಈ ಥರ ಬಂದೈತಿ. ಇನ್ನೂ ಹುಕ್ಸ್ ಎಲ್ಲ ಹಾಕಬೇಕು, ಇನ್ನೂ ಹಾಕಿಲ್ಲ. ಸ್ಲೀವ್ ಏನೂ ಇಲ್ಲ, ನಾರ್ಮಲಾಗಿ ಉದ್ದ ಸ್ಲೀವ್ನ ಸ್ಟಿಚ್ ಮಾಡಿದ್ದಾರೆ ಅಷ್ಟೇ. ನೋಡಿ ಲಟ್ಕನ್ ಈ ಥರ. ನೆಕ್ಸ್ಟ್ ನೋಡಿ, ಇದು ಆಲ್ರೆಡಿ ಡಿಸೈನ್ ಇವಾಗ ಎಂಬ್ರಾಯ್ಡ್ರಿ ಬರ್ತದಲ್ಲ ಆ ಥರ ಡಿಸೈನ್ ಇದು. ನೋಡಿ, ಯಾವುದು ಲೇಸ್ ಏನೂ ಹಚ್ಚಿಲ್ಲ, ಹಾಗೆ ಲೈನಿಂಗನ್ನು ಟರ್ನ್ ಮಾಡಿಬಿಟ್ಟು ಸ್ಟಿಚ್ ಮಾಡಿರೋದು. ಈ ಥರ ಬ್ಲೌಸ್ ಆದರೆ ಒನ್ ಟ್ವೆಂಟಿ ತೊಗೋತಾರೆ ಅಷ್ಟೇ. ಲೈನಿಂಗ್ ಹಾಕಿ ಸ್ಟಿಚ್ ಮಾಡೋದಕ್ಕೆ ಒನ್ ಟ್ವೆಂಟಿ ತೊಗೋತಾರೆ. ಇದು ಆಲ್ರೆಡಿ ಡಿಸೈನ್ ಬಂದಿರೋದು, ಜಸ್ಟ್ ಸ್ಟಿಚ್ ಮಾಡಿರೋದು ಅಷ್ಟೇ ಇದು. ನೆಕ್ಸ್ಟ್ ನೋಡಿ ಈ ಬ್ಲೌಸು, ಈ ಬ್ಲೌಸಿಗೆ ಏನೋ ಲೇಸ್ ಏನೂ ಹಚ್ಚಿಲ್ಲ, ಜಸ್ಟ್ ಹಂಗೆ ಲೈನಿಂಗ್ ಹಾಕಿ ಸ್ಟಿಚ್ ಮಾಡಿರೋದು. ಈ ಬ್ಲೌಸಿಗೆ ಒನ್ ತರ್ಟಿ ರುಪೀಸ್ ಚಾರ್ಜ್ ಮಾಡಿದ್ದಾರೆ. ನೋಡಿ ಈ ಥರ ಐತಿ. ಈ ಈ ವೀಕಲ್ಲಿ ಟೋಟಲ್ ಆಗಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹತ್ತು ಬ್ಲೌಸನ್ನು ಸ್ಟಿಚ್ ಮಾಡಿದ್ದಾರೆ. ಇನ್ನೂ ಜಾಸ್ತಿನೇ ಸ್ಟಿಚ್ ಮಾಡ್ತಿದ್ರು, ಬಟ್ ಇವಾಗ ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ತಾರಲ್ಲ ಅಕ್ಕ, ಫ್ರೀ ಟೈಮಲ್ಲಿ ಮಾತ್ರ ಸ್ಟಿಚ್ ಮಾಡಿರೋದು ಇದು. ನಾನು ಹಾಗೆ ಒಂದು ವೀಡಿಯೋ ಮಾಡ್ದಂಗೆ ಆಗುತ್ತೆ, ಮತ್ತು ವೀಡಿಯೋಕ್ಕೊಂದು ಕಂಟೆಂಟು ಸಿಕ್ಕಂಗಾಗುತ್ತೆ ಅಂತೇಳಿ ಜಸ್ಟ್ ಹಾಗೆ ಒಂದು ವೀಡಿಯೋ ಮಾಡಿಕೊಂಡೆ. ನೋಡಿ, ಹಳ್ಳಿ ಕಡೆ ಮಾತ್ರ ತುಂಬಾ ರೇಟ್ ಕಡಿಮೆನೇ ತೊಗೊತಾರೆ. ನಾನು ಪಾರ್ಲರ್ ಕ್ಲಾಸಿಗೆ ಹೋಗ್ತಿದ್ನಲ್ವ ಕುಷ್ಟಗಿಲಿ, ಅಲ್ಲೇ ನಮ್ಮೂರಿಂದ ಹೋಗ್ಬೇಕಂದ್ರೆ ಒಂದು ಸರ್ಕಲಲ್ಲೇ ಒಬ್ಬರು ಸಿಸ್ಟರು ಕಪಾಟ್ ಹಾಕ್ಕೊಂಡು ಅಲ್ಲೇ ಸ್ಟಿಚ್ ಮಾಡ್ತಿದ್ರು. ಬಟ್ ರೇಟ್ ಮಾತ್ರ ಜಾಸ್ತಿನೇ ತೊಗೋತಿದ್ರು. ಜಸ್ಟ್ ಲೈನಿಂಗ್ ಟರ್ನ್ ಮಾಡಿ ಸ್ಟಿಚ್ ಮಾಡೋದಕ್ಕೇ ಟೂ ಹಂಡ್ರೆಡು ಈ ಥರ ತೊಗೋತಿದ್ರು. ಸ್ವಲ್ಪ ಸಿಂಪಲ್ಲಾಗಿ ಡಿಸೈನ್ ಏನಾದರೂ ಮಾಡಿದರೆ ಟೂ ಫಿಫ್ಟಿ ತ್ರೀ ಹಂಡ್ರೆಡ್ವರೆಗೂ ಚಾರ್ಜ್ ಮಾಡ್ತಿದ್ರು. ಬಟ್ ಇಲ್ಲಿ ಹಳ್ಳಿ ಕಡೆ ಹಾಗಾಗೋದಿಲ್ಲ, ಎಷ್ಟು ಕಡಿಮೆ ತೊಗೊಂಡ್ರು ಬಿಡಿ ಬಿಡಿ ಅಂತಲೇ ಕೇಳ್ತಾ ಇರ್ತಾರೆ. ಇಷ್ಟು ಕ ಈಗ ನಾ ಹೇಳಿದ್ನಲ್ವ ರೇಟು, ಇದರಲ್ಲಿ ಎಕ್ಸಾಕ್ಟಾಗಿ ಇಷ್ಟೇ ಕೊಟ್ಟೋಗೋದಿಲ್ಲ ಕಸ್ಟಮರು. ಇದರಲ್ಲಿ ಟೆನ್ ರುಪೀಸು ಇಲ್ಲ ಟ್ವೆಂಟಿ ರುಪೀಸು ಬಿಟ್ಟೇ ಕೊಟ್ಟೋಗ್ತಾರೆ. ಹಳ್ಳಿ ಕಡೆ ತುಂಬಾ ರೇಟ್ ಕಡಿಮೆ ಅಂತಲೇ ಹೇಳ್ಬೋದು. ಬಟ್ ಸಿಟಿ ಕಡೆ ಆದರೆ ಪರವಾಗಿಲ್ಲ, ಸ್ವಲ್ಪ ಜಾಸ್ತಿನೇ ಇರುತ್ತೆ. ಇನ್ನೂ ಡ್ರೆಸ್ ಡ್ರೆಸ್ ಎಲ್ಲ ಸ್ಟಿಚ್ ಮಾಡಿದರು ಚೂಡಿದಾರು, ಬಟ್ ಅದನ್ನು ಕೊಟ್ಬಿಟ್ಟಿದ್ದೀನಿ, ನಾನೇನು ವಿಡಿಯೋ ಏನು ಮಾಡ್ಕೊಂಡಿಲ್ಲ. ಒಂದು ಎರಡು ಮೂರು ಮಾಡಿದರು, ಮೂರು ಚೂಡಿದಾರ್ ಸ್ಟಿಚ್ ಮಾಡಿದರು, ಅವನ್ನೆಲ್ಲ ಕೊಟ್ಟಿದ್ದೀನಿ. ಹಾಗೆ ಇದನ್ನು ಇವತ್ತು ವಿಡಿಯೋ ಮಾಡಿಕೊಂಡೆ ಬ್ಲೌಸಿಂದು. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ನಮಸ್ಕಾರ. Thank you for watching.